ಗುಂಡ್ಲುಪೇಟೆಯ ಮಹಾಜನತೆಗಳೇ, ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ ಈ ಸಂತೃಪ್ತಿ ಹೋಟೆಲ್ ನಿಮ್ಗೆ ಎಷ್ಟು ತೃಪ್ತಿ ಕೊಟ್ಟಿದೆ ಫುಡ್ಡಲ್ಲಿ ಅಂತ. ಈ ಹೋಟೆಲ್ ಹೆಸರು ಸಂತೃಪ್ತಿ. ಇವ್ರು ಕೊಡೋ ಆಹಾರನೂ ತೃಪ್ತಿ, ನಮ್ಮ ಹೊಟ್ಟೆನೂ ತೃಪ್ತಿ, ಜೊತೆಗೆ ನಮ್ಮ ಜೋಬನು ಸಂತೃಪ್ತಿ ಆಗಿರುತ್ತೆ. ಈ ಹೋಟೆಲ್ ಬಂದ್ಬಿಟ್ಟು ಅರ್ಧ ಬಾತ್ ಕೊಡಿ, ಒಂದ್ ಬಾತ್ ಕೊಡಿ ಅಂತ ಕೇಳಂಗಿಲ್ಲ. ಇಪ್ಪತ್ತು ರೂಪಾಯಿ ಬಾತ್ ಕೊಡಿ, ಮೂವತ್ತು ರೂಪಾಯಿ ಬಾತ್ ಕೊಡಿ, ನಲ್ವತ್ತು ರೂಪಾಯಿ ಬಾತ್ ಕೊಡಿ ಅಂತ ಕೇಳಿದ್ರೆ ತಟ್ಟೆ ತುಂಬಾ ತುಂಬಿಕೊಡ್ತಾರೆ. ಚಟ್ನಿ ಸಾಗುಲೆ ಹೊಟ್ಟೆ ತುಂಬಿಸ್ಕೊಳ್ಳೋ ನಿಮ್ಮ ಸ್ನೇಹಿತರನ್ನ ಟ್ಯಾಗ್ ಮಾಡಿ ಮಿಸ್ ಮಾಡಿದೆ. ಈ ಹೋಟೆಲ್ ಅಂತೂ ಚಟ್ನಿ ಸಾಗು ಎಲ್ಲ ಬಕೆಟ್ ಕಟ್ಲೆ ಇಟ್ಟಿರ್ತಾರೆ. ಸೊ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನೀವೇ ತಿನ್ಬೋದು. ಯಾರು ಏನೇನೋ ನೋಡಿ ಸುಖ ತಗೊಂತಾ ಇರ್ತಾರೆ. ನನಗಂತೂ ಈ ದೋಸೆ ಹೆಂಚ್ ಮೇಲೆ ಈ ಥರ ದೋಸೆ ಹಾಕ್ಬಿಟ್ಟು ಬೇಯಿಸಿ ಎತ್ತಿ ಹೊರಗಡೆ ಹಾಕುವವರೆಗೂ ನೋಡ್ತಾ ಇದ್ರೆ ಅದೊಂಥರ ಮಜಾ. ಇದು ಮತ್ತೆ ಮುದ್ದೆ ಕಟ್ಟೋದು. ಸೊ ಇವೆರಡು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ. ನೀವೆಲ್ಲ ಏನೇನು ನೋಡಿ ಮಜಾ ತಗೊಂತೀರಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ಒಳ್ಳೆ ಕಾಮೆಂಟ್ಗಳಾಗ್ತೀರಾ ಅಂತ ಅನ್ಕೋತೀನಿ.
ಮೂವತ್ತು ರೂಪಾಯಿಗೆ ಒಂದ್ ಬಾತ್ ಪಾರ್ಸಲ್ ಚಂದ್ರಣ್ಣ.
ಬಿಸಿಬೇಳೆ ಬಾತ್ ಇದೆ.
ಮೂವತ್ತು ರೂಪಾಯಿಗೆ ಒಂದ್ ಸಿಂಗಲ್ ಬಾತ್ ಕೊಡು, ಮೂವತ್ತೈದಕ್ಕೆ ಹದಿಮೂರು ಬಾತ್ ಕಟ್ಸೋ. ನಾಗಣ್ಣ ಪಜೆ ಹದಿನೈದು ಸಿಂಗಲ್ ಮಿನಿ ಮಸಾಲೆ, ಹದಿನೈದು ಅರ್ಧ ಬಾತ್.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ನನ್ನ ಚಾರ್ಲಿ ಸಂತೃಪ್ತಿ ಫಾಸ್ಟ್ ಫುಡ್ ಬಂದಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಹೊಟ್ಟೆಗೂ ಸ್ವಲ್ಪ ತೃಪ್ತಿ ತಗೊಳಕ್ಕೆ. ಈ ಪ್ಯೂರ್ ವೆಜ್ ಫಾಸ್ಟ್ ಫುಡ್ ಗುಂಡ್ಲುಪೇಟೆಯಲ್ಲಿ very famous and surgery and ಭರ್ಜರಿ. ಸೊ ಹಾಗಾಗಿ ಬಂದಿದ್ದೀವಿ ನೋಡಿ. ಇದು ಊಟಿ ಮೈಸೂರು ರೋಡ್ನ ಮೇನ್ ರೋಡಲ್ಲೇ ಬರುತ್ತೆ. ಎದುರುಗಡೆ ಸ್ಟೇಡಿಯಂ ಇದೆ, ಸ್ಟೇಡಿಯಂ ಆಪೋಸಿಟೇ ಈ ಸಂತೃಪ್ತಿ ಹೋಟೆಲ್ ಇದೆ. ಸೊ ಬನ್ನಿ, ಫಾಸ್ಟ್ ಫುಡ್ ಆರ ಅನ್ಕೊಳ್ಳಿ, ಹೋಟೆಲ್ ಆರ ಅನ್ಕೊಳ್ಳಿ, ಸೊ ಒಳ್ಳೆ ಫುಡ್ ಅಂತೂ ಸಿಕ್ಕೇ ಸಿಕ್ಕುತ್ತೆ. ನಾನು ಅದು ಎಷ್ಟು ಸಲ ತಿಂದೀನಿ ಅಂತ ಲೆಕ್ಕನೇ ಇಲ್ಲ. ಬನ್ನಿ, ಈ ಹೋಟೆಲ್ಲು ಮತ್ತೆ ಈ ಹೋಟೆಲ್ ಫುಡ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ನಾನು ಮಾಡೋ ಕೆಲಸ ಫೀಲ್ಡ್ ಸರ್ವಿಸ್ ಇಂಜಿನಿಯರ್ ಆಗಿರೋದ್ರಿಂದ ನಾನು ಊರೂರು ಸುತ್ತದೆ ಕೆಲಸ. ಸೊ ಗುಂಡ್ಲುಪೇಟೆಗೆ ಏನಾರ ಬಂತು ಅಂದರೆ ಊಟ ತಿಂಡಿ ಏನೇ ಇದ್ರು ಈ ಸಂತೃಪ್ತಿ ಹೋಟೆಲ್ಗೆ ಬಂದ್ಬಿಡ್ತೀನಿ, ಅದು ಮಿಸ್ಸೇ ಇಲ್ಲ. ಏನಕ್ಕೆ ಅಂದರೆ ಈ ಹೋಟೆಲ್ ಸಿಗೋ ಫುಡ್ಡು ಮತ್ತೆ ನಮ್ಮ ಜೋಬ್ಗೆ ಎರಡಕ್ಕೂ ತೃಪ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಏನು ಇಲ್ಲಿ ದೋಸೆ ಹಾಕ್ತಾ ಇದ್ರೆ ಇದು ಮಿನಿ masala ದೋಸೆ ಅಂತ ಇಪ್ಪತ್ತೈದು ರೂಪಾಯಿ. ನೋಡಿ, ಒಳ್ಳೆ ಮಂದಕ್ಕೆ ಒಳ್ಳೆ ದೋಸೆ ಇದೆ ಅಲ್ವಾ. ಆಲ್ಮೋಸ್ಟ್ ಈ ಹೋಟೆಲ್ಗೆ ಬಂದ್ರೆ ಯಾವಾಗಲೂ ಬ್ಯುಸಿಯಾಗಿರುತ್ತೆ. ಬಟ್ ನಿಮ್ಮ ಕೈಗೆ ಊಟದ ತಟ್ಟೆ ಜಸ್ಟ್ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಸಿಕ್ಬಿಡುತ್ತೆ. ಈ ಹೋಟೆಲಲ್ಲಿ ಪಕ್ಕಾ ಸೆಲ್ಫ್ ಸರ್ವಿಸು. ಸೊ ನೋಡಿ, ನೀವೇ ಪ್ಲೇಟ್ ಎಲ್ಲ ಇಲ್ಲಿ ಇಟ್ಟಿರ್ತಾರೆ, ಪ್ಲೇಟ್ ತೊಗೊಂಡು ಹೋಗ್ಬೇಕು. ನಿಮ್ಗೆ ಏನು ಬೇಕು ಅದನ್ನು ಹಾಕ್ಸ್ಕೊಬೋದು. ನೋಡಿ ಏನೇನೆಲ್ಲ ಐಟಮ್ ಇದೆ ಅಂತ. ವಡೆಗಳೆಲ್ಲ ಇದೆ, ಎರಡು ಥರ ವಡೆ ಇದೆ, ಪೂರಿ ಇದೆ, ಬೆಳ ಬೆಳಗ್ಗೆನೆ ನೋಡಿ ಮೊಸರನ್ನ ಇದೆ. ಇಲ್ಲಿ ಕೆಲಸದವರೆಲ್ಲ ಪಾರ್ಸಲ್ಗಳು ತಗೊಂಡೋಗ್ಬಿಡ್ತಾರೆ, ಹಾಗಾಗಿ ಮೊಸರನ್ನ ಇಟ್ಟಿದ್ದಾರೆ. ಬಿಸಿಬೇಳೆ ಬಾತ್ ಇದೆ, ಸಾಗು ಇದೆ. ನಿಜವಾಗ್ಲೂ ಆ ಸಾಗು ಮಾತ್ರ ಸಕ್ಕತ್ತಾಗಿರುತ್ತೆ. ಅದ್ ಬಿಟ್ಬಿಟ್ರೆ ನೋಡಿ ಮೂರ್ ಥರ ರೈಸ್ ಐಟಮ್ ಇರುತ್ತೆ. ಇದು ನೋಡಿ ಚಿತ್ರಾನ್ನನೇ ಆ ಕ್ವಾಂಟಿಟಿಲಿದೆ. ಇದು ಟೊಮೊಟೊ ಬಾತು, ಜೊತೆಗೆ ಪಕ್ಕದಲ್ಲೇ ವೆಜಿಟೇಬಲ್ ಬಾತ್ ಇದೆ.
ಕೊಡ ಇಲ್ಲಿ ಕುಮಾರ್
ಅಣ್ಣ ದೋಸೆ ಕೆಳಗೆ ಅಲ್ವಾ, ನೀವೇ ಎತ್ವ ಹಾಕ್ಬಿಡಿ ಅಣ್ಣ ಒಂಚೂರು. ಸಿಂಗಲ್ ಹಾಕಿ ಅಣ್ಣ. ಹಿಂಗೆ ಪ್ಲೇಟ್ ತಗೊಂಡು ಬೇಕು ಅಂದ್ರೆ ನೀವೇ ದೋಸೆ ಎತ್ತಾಕೊಂಡು ಚಟ್ನಿ ಎಲ್ಲ ಪಕ್ಕದಲ್ಲೇ ಇಟ್ಟಿರ್ತಾರೆ, ಅದನ್ನು ಬೇಕಾದ್ರೆ ಹಾಕೋಬೋದು. ಬಟ್ ನಾವೇ ಡೈರೆಕ್ಟ್ ಆಗಿ ಎತ್ತಾಕೊಳ್ಳೋಕ್ಕಿಂತ ಅವ್ರನ್ನೇ ಕೇಳ್ಬಿಟ್ಟು ಹಾಕ್ಸ್ಕೊಳ್ಳೋದು ಬೆಸ್ಟು. ಸೊ ನಮ್ಮ ಕೈಗಳು ಎಷ್ಟು ಶುದ್ಧವಾಗಿರುತ್ತೆ ಅಂತ ಗೊತ್ತಿಲ್ಲ. ಈ ಹೋಟೆಲಲ್ಲಿ ಬೆಳಗ್ಗೆ ತಿಂಡಿ ಜೊತೆಗೆ ಮಧ್ಯಾಹ್ನ ಊಟನೂ ಇರುತ್ತೆ. ನೀವೇನಾದ್ರೂ ಮೈಸೂರು ಕಡೆಯಿಂದ ಊಟಿಗೆ ವಯನಾಡಿಗೆಲ್ಲ ಟ್ರಾವೆಲ್ ಮಾಡ್ತಾ ಇದ್ರೆ, ನೀವೇನಾದ್ರು ಬ್ರೇಕ್ಫಾಸ್ಟ್ ಮಾಡಬೇಕು, ಮಧ್ಯಾಹ್ನ ಊಟ ಮಾಡಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಜಾಗಕ್ಕೆ ಬನ್ನಿ. ಇಲ್ಲಿ ತುಂಬಾ ದೊಡ್ಡ ದೊಡ್ಡ ಹೋಟ್ಲುಗಳಿದೆ. ಸೊ ಅಲ್ಲೆಲ್ಲ ಹೋಯ್ತು ಅಂದ್ರೆ ದೊಡ್ಡ ದೊಡ್ಡ ಬರೆ. ನಾನೇ ಒಂದು ಎರಡು ಮೂರು ಹೋಟ್ಲು ಟ್ರೈ ಮಾಡೀನಿ, ಅದಷ್ಟು ಚೆನ್ನಾಗಿಲ್ಲ. ಆದರೆ ಒಂದ್ಸಲಿ ನೀವೇನಾದ್ರು ಇಲ್ಲಿ ಟ್ರೈ ಮಾಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಹೊಟ್ಟೆ ತುಂಬಿದ್ರು ಬಂದು ಈ ಮಿನಿ ಮಸಾಲೆ ದೋಸೆನಾದ್ರೂ ಒಂದ್ಸಲಿ ತಿನ್ಕೊಂಡು ಹೋಗ್ತೀರಾ, ಆ ರೇಂಜಲ್ಲಿ ಇರುತ್ತೆ ಟೇಸ್ಟು. ನಾನು ಒಂದು ಮಿನಿ masala ದೋಸೆ ತಿನ್ಬಿಟ್ಟು ನೋಡಿ ಮೂವತ್ತು ರೂಪಾಯಿಗೆ ಬಾತ್ ಹಾಕ್ಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ವಡೆ, ಆ ವಡೆಗೆ ಐದು ರೂಪಾಯಿ. ಆ ಚಟ್ನಿ ಜೊತೆಗೆ ಆ ಬಾತ್ನ ಕಲ್ಸ್ಕೊಂಡು ತಿಂತಿದ್ರೆ ಸ್ವರ್ಗಕ್ಕೆ ಮೂರೇ ಮೆಟ್ಲು, ಬಿಸಿ ಬಿಸಿ ಇರುತ್ತಾ, ತಿಂತಾ ಇದ್ರೆ ಆ ಮಜಾನೇ ಬೇರೆ. ನನಗೆ ದೋಸೆಗೆ ರೈಸ್ ಬಾತ್ಗೆನೆ ಹೊಟ್ಟೆ ತುಂಬ್ಕೊಬಿಡ್ತು. ಇಲ್ಲಿ ಸಿಗೋ ಬಿಸಿಬೇಳೆ ಬಾತ್ ಇರ್ಬೋದು, ಪೂರಿ ಇರ್ಬೋದು, ಸೊ ಎಲ್ಲಾನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಫುಡ್ಡು. ನಾನೇನಾದ್ರೂ ಕೆಲಸಕ್ಕೆ ಗುಂಡ್ಲುಪೇಟೆಗೆ ಬರ್ತಾ ಇದೀನಿ ಅಂದ್ರೆ ಮನೇಲಿ ಮಾರ್ನಿಂಗ್ ತಿಂಡಿನೇ ಮಾಡಲ್ಲ. ಸೊ ಆ ಟೈಮ್ ಇಲ್ಲಿಗೆ ಬಂದು ತಿಂಡಿ ಮಾಡ್ಕೊಬಿಡ್ತೀನಿ. ಇಲ್ಲ ಅಂದ್ರೆ ಮಧ್ಯಾಹ್ನ ಊಟ ಅಂತೂ ಮಿಸ್ಸೇ ಇಲ್ಲ. ನೀವೇನಾದ್ರೂ ಆಲ್ರೆಡಿ ಸಂತೃಪ್ತಿ ಹೋಟೆಲ್ ಫುಡ್ ಟ್ರೈ ಮಾಡಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ ಹೆಂಗಿತ್ತು ಅಂತ. ಹಾಗೇನೆ ಗುಂಡ್ಲುಪೇಟೆ ಮಹಾಜನತೆಗಳೇನಾದ್ರು ಈ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮೂರ್ನ ಈ ಹೋಟೆಲ್ನ ಫುಡ್ ಹೇಗಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ನೀವು. ನಾನು ಮೊದಲು ಹೇಳ್ದಂಗೆ ಈ ಹೋಟೆಲ್ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಸಿಗುತ್ತೆ. ನೋಡಿದ್ರಲ್ವ ವಿಡಿಯೋನ? ಈ ವಿಡಿಯೋನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಹೋಟೆಲ್ಲು ಭಾನುವಾರನೂ ತೆಗ್ದಿರುತ್ತೆ. ಸೊ ವಾರದ ಎಲ್ಲಾ ದಿನಗಳಲ್ಲೂ ಇರುತ್ತೆ. ನಾನು ಇವಾಗ ತಿಂದ ಬಾತು, ದೋಸೆ ಮತ್ತೆ ವಡೆಗೆ ಅರವತ್ತು ರೂಪಾಯಿ ಆಯ್ತು. ನೀವೇನಾದ್ರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಮಿಸ್ ಮಾಡದೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.